ನಮ್ಮ ನೋವನ್ನು ನಿಮಗೆ ನಮ್ಮ ನೋವು ಅರ್ಥ ಇದ್ದದ ನಿಮಗೆ ಡಿ ಕೆ ಶಿವಕುಮಾರ್ ಅವರೇ ಡಿ ಕೆ ಶಿವಕುಮಾರ್ ಮಾಡೋದು ಅದು ಶಿವರಾಮೇಗೌಡರು ಅವ್ರು ಯಾರೋ ಮಾತಾಡ್ಕೊಂಡು ಅವ್ರವ್ರ ತೇವ್ಗೆ ಏನೋ ಮಾಡ್ಕೊಂಡ್ರ ಅದಕ್ಕೆ ಡಿ ಕೆ ಶಿವಕುಮಾರ್ ಹೆಸರು ಯಾಕೆ ಹೇಳ್ತೀರಾ ನೀವು ನಾವು ನೋಡ್ತಾ ಇದ್ದೀವಿ ಅದೇನೋ ಡಿ ಕೆ ಶಿವಕುಮಾರ್ದು ಎ ಪಿ ಜಿ ಸುಡೋದು ಅದೆಲ್ಲನೂ ನಾವು ಮನ್ಸು ಮಾಡಿದ್ರೆ ನಾವೆಲ್ಲರದ್ದು ಸುಡೋಕೆ ನಾವು ರೆಡಿ ಇದ್ದೀವಿ ನಾವು ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ ಯಾರು ತಪ್ಪು ಮಾಡ್ತಾರೆ ಅವ್ರು ಸುಟ್ಕೊಳ್ಳಿ ಪ್ರತಿಯೊಂದಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಅವ್ರ ಥರಕ್ಕೆ ಹೊರಟವ್ರಲ್ಲ ಇದನ್ನು ಭಾಳ ಖಂಡಿಸ್ತೀವಿ ನಾವು ಈ ರೀತಿ ಆದರೆ ನಾವು ನಮ್ಮ ತೀರ್ಮಾನ ನಾವು ಮಾಡ್ತೀವಿ ನಾವು ಕಾ ನಾವೇನು ಕಾಂಗ್ರೆಸ್ನವ್ರೇನು ಬಳೆ ತೊಟ್ಕೊಂಡು ಕೂತಿಲ್ಲ ಡಿ ಕೆ ಶಿವಕುಮಾರ್ ಅವ್ರ ಶಿಷ್ಯರು ಏನು ಬಳೆ ತೊಟ್ಕೊಂಡು ಕೂತಿಲ್ಲ ನಾವೇನು ಮಾಡಬೇಕು ಅದನ್ನು ಮಾಡಿ ನಾವು ತಯಾರಿದ್ದೀವಿ ಈಗ ಅದೇನೋ ಸರ್ಕಲಲ್ಲಿ ನಿಂತ್ಕೊಂಡ್ಬಿಟ್ಟು ಚಪ್ಪಲಿ ಹೊಡೆದುಬಿಟ್ರೆ ಅದನ್ನು ದೊಡ್ಡತಾನಲ್ಲ ನಾವು ಹೊಡಿಬೋದಲ್ವ ಚಪ್ಪಲಿ ಡಿ ಕುಮಾರಸ್ವಾಮಿಗೆ ಪ್ರಜ್ವಲ್ ರೇವಣಿಗೆ ಕುಮಾರಸ್ವಾಮಿಗೆ ರಸ್ತೆಯಲ್ಲಿ ನಿಂತ್ಕೊಂಡು ಒಂದು ಇದನ್ನ ಇಟ್ಕೊಂಡ್ಬಿಟ್ಟು ಭಾವಚಿತ್ರ ಇಟ್ಕೊಂಡು ಚಪ್ಪಲಿ ಅದು ದೊಡ್ಡತಾನ ಅದು ಆ ಕೆಲಸ ಮಾಡ್ಬೇಕಾ ಡಿ ಕುಮಾರಸ್ವಾಮಿ ಅವರು ಅದನ್ನು ಮಾಡಿ ಹೊಡಿ ಅಂತ ಹೇಳ್ಕೊಡ್ಬೇಕು ಅವ್ರ ಶಿಷ್ಯರಿಗೆ ನಮಗೂ ಹೊಡೆಯೋಕ್ಕೆ ಗೊತ್ತದೆ ಅವ್ರ ಫೋಟೋ ಸಿಗಲ್ವಾ ಹೊಡೆಯೋಕ್ಕೆ ಎಸ್ ಐ ಟಿ ತನಿಖೆ ಇದೆ ತನಿಖೆ ಹೊರ ಬರ್ತದೆ ತನಿಖೆ ಹೊರ ಬಂದಮೇಲೆ ಕೋರ್ಟ್ ಐತೆ ಕಾನೂನು ಐತೆ ಅವ್ರು ಚಾಲೆಂಜ್ ಮಾಡಲಿ ಇದು ಸರಿ ಇಲ್ಲ ಅಂತಕ್ಕಂಥದ್ದಕ್ಕೆ ಬೇರೆ ಬೇರೆ ಅವಕಾಶಗಳೈತೆ ಅವ್ರಿಗೆ ಮಾಡೋಕ್ಕೆ ಮಾಡಲಿ ಅದು ಬಿಟ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಗೂಬೆ ಕುಂಡಿಸ್ಬೇಕು ಸಿಡಿ ಸಿ ಸಿಡಿ ಮಾಡ್ಸೋಕ್ಕೆ ತನ್ನ ಮಗ ಸಿಡಿ ಮಾಡೋವನೇ ಅಂತ ಗೊತ್ತಿದ್ರು ತನ್ನ ಸಿ ಸಿಡಿ ಮಾಡೋವನೇ ಅಂತ ಗೊತ್ತಿದ್ರು ದೇವೇಗೌಡರಿಗೆ ಪುತ್ರವ್ಯಾಮೋಹ ಯಾಕೆ ಬೇಕಾಗಿತ್ತು ಯಾಕೆ ಟಿಕೆಟ್ ಕೊಡಬೇಕಾಗಿತ್ತು ಟಿಕೆಟ್ ಕೊಡದೇ ಇವೆಲ್ಲ ಆಚೆನೆ ಬರ್ತಿರಲಿಲ್ಲ ಗೊತ್ತಿತ್ತು ಅಮಿತ್ ಶಾ ಟಿಕೆಟ್ ಕೊಡಬೇಡ್ರಿ ಇವ್ನ ಹಿಂಗೆ ಐತೆ ಹಗರಣ ಐತೆ ಇವನುಂದು ಇವ್ನು ಇವನು ನಮಗೆಲ್ಲ ಕಿ ಸಿಡಿ ಗಿಡಿ ಎಲ್ಲ ನಮ್ಗೆ ಕೊಟ್ಟವ್ರು ನಮ್ಮ ಕೈಗೆ ಅಂತ ಅಮಿತ್ ಶಾ ಹೇಳಿದ್ರು ಕೂಡ ದೇವೇಗೌಡರಿಗೆ ಆ ಥರ ವ್ಯಾಮೋಹ ಯಾಕೆ ಬೇಕಾಗಿತ್ತು ಒಬ್ಬ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟು ಗೆಲ್ಸ್ಬೋದಾಗಿತ್ತಲ್ವ ಅದನ್ನು ನೀವು ಯಾರು ಬಿಂಬ ಮಾಧ್ಯಮದವರು ವಿಲನ್ ವಿಲೋನ್ ಮಾಡ್ಕೊಟ್ಟಿದ್ದೀರಾ ಮಾಡ್ದವರು ಜೆ ಡಿ ಎಸ್ನವರು ಸಿ ಡಿನ ಆಚೆಗೆ ಬಿಟ್ಟವನು ಬಿ ಜೆ ಪಿ ದೇವರಾಜೇಗೌಡ ವಿಲನ ಆಯ್ತಿರೋರು ಕಾಂಗ್ರೆಸ್ನವರು ಇದು ಯಾವುದ್ರಿ ನ್ಯಾಯ ಇದು ಮಾಡಿದವನು ಜೆ ಡಿ ಎಸ್ನವನು ಪ್ರಜ್ವಲ್ ರೇವಣ್ಣ ಆ ಸಿ ಡಿ ಇಟ್ಕೊಂಡು ಓಡಾಡ್ದವನು ದೇವರಾಜೇಗೌಡ ಬಿ ಜೆ ಪಿಯವನು ಈಗ ನಾವು ಅನ್ಭವಿಸ್ತಾ ಇರೋರು ನಾವು ಕಾಂಗ್ರೆಸ್ನವರು ಡಿ ಕೆ ಸುಕುಮಾರ್ ಅವರು ನಾವೇನು ಸಿಡಿ ಪ್ಯಾಕ್ಟ್ ಇಟ್ಕೊಂಡಿದ್ದೀವ ಇವರೆಲ್ಲ ಮಾಡಿ ಮಾಡಿ ನಮ್ಗೆ ಕೊಡಿ ಅಂತ ಆ ಏನಂತ ಕುಮಾರಸ್ವಾಮಿ ಐತೆ ಕೊಡ್ತೀವಿ ಅಂತ ಕೇಳಿ ಸ್ವಲ್ಪ ಮಾಜಿ ಮುಖ್ಯಮಂತ್ರಿಗಳು ಗೌರವಕ್ಕೆ ತಕ್ಕಂತ ಮಾತಾಡೋದು ಕಲ್ತ್ಕೊಳ್ಳಿ ಅಂತ ಹೇಳ್ರಿ ಕುಮಾರಸ್ವಾಮಿ ಅವ್ರಿಗೆ ರೀ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದಂತವ್ರು ಒಳ್ಳೆ ಇನ್ನೂ ಚಿಲ್ರೆ ಹುಡುಗರು ಮಾತಾಡ್ದಂಗೆ ಮಾತಾಡ್ತಕ್ಕಂಥದ್ದನ್ನು ಬಿಡ ಹೇಳ್ರಿ ದಯಮಾಡಿ ಅವ್ರಿಗೆ ಬಿಡೋ ಕೇಳ್ರಿ ಎಲ್ಲಾ ವಿಚಾರಕ್ಕೂ ಬರೋದೆ ಎಲ್ಲಾ ವಿಚಾರಕ್ಕೂ ಮುಗಿ ಹಾಂ ಕುಮಾರಣ್ಣ ಒಪ್ಕೊಂಡೆ ಬಿಟ್ಟವರಲ್ಲ ಡೈರೆಕ್ಟ್ ಆಗಿ ಅದೇನು ಸೀಟಿ ತೋರಿಸ್ಬೇಕಾಗಿಲ್ವಲ್ಲ ನಾನು ಹೌದು ನಾನು ದಾರಿ ತಪ್ಪಿದ ಮಗ ರೀ ದಾರಿ ತಪ್ಪಿದ ಮಗ ನಾನು ನನಗೆ ನಮ್ಮ ಅವರು ಎಚ್ಚರಿಸಿದ್ರು ನೂಲ್ನಂತೆ ಸೀರೆ ಅಲ್ವೇನ್ರಿ ತಂದೆಗೆ ತಕ್ಕ ಮಗ ಆಗಲಿಲ್ಲ ಅವನು ತಾತಗೆ ತಕ್ಕ ಮಗ ಆಗಲಿಲ್ಲ ಅವನು ತಂದೆಗೆ ತಕ್ಕ ಮಗ ಆಗೋದಾ ತಾತಕ್ಕೆ ತಕ್ಕಂಥ ಮಗ ಆಗಿದ್ರೆ ಈ ಮೊಮ್ಮ ತಾತಕ್ಕೆ ತಕ್ಕಂಥ ಮೊಮ್ಮಗ ಆಗಿದ್ರೆ ಬರ್ತಿರ್ಲಿಲ್ಲ ಆಚೆ ಇದೆಲ್ಲ ಆಯ್ತಿರ್ಲಿಲ್ಲ ತಂದೆಗೆ ತಕ್ಕ ಮಗ ಆಗಿರೋದ್ರಿಂದ ಇವೆಲ್ಲ ಆಚೆ ಬರ್ತಾವ